ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಅಚ್ಯುತ್ ಮತ್ತು ಭೂಮಿಯನ್ನು ದೂರ ಮಾಡೋಕೆ ಮುಂದಾಗ್ಬಿಟ್ರು ಅಜ್ಜಿ. ಅಜ್ಜಿ ಮುಂದಾದರೆ ಖಂಡಿತ ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಭೂಮಿಯನ್ನು ಮನೆಯಿಂದ ಕಳಿಸೋಕೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಕ್ಷಿ ಮತ್ತು ರಾಣ ಇಬ್ಬರನ್ನ ಕೂಡ ಅರೆಸ್ಟ್ ಮಾಡಬೇಕಾಗಿರತ್ತೆ ಅಚ್ಯುತ. ಆದರೆ ತುಂಬ ಚೆನ್ನಾಗಿ ಬುದ್ಧಿವಂತಿಕೆಯನ್ನು ಓಡಿಸಿ ಆಂಟಿಸಿಪೇಟ್ರಿ ಬೇಲನ್ನೇ ತಗೊಂಡ್ಬಿಡ್ತಾರೆ ಸಾಕ್ಷಿ ರಾಣ. ಹಾಗಾಗಿ ಇಲ್ಲಿ ಅಚ್ಯುತ ಅವರನ್ನು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಆದರೆ ನಿಜವಾಗ್ಲೂ ಕೂಡ ಅವರು ಭೂಮಿ ಮತ್ತು ಅವರ ಕಾಲೋನಿ ಜನಗಳನ್ನು ಅರೆಸ್ಟ್ ಮಾಡಬೇಕಾಗತ್ತೆ ಅನಿವಾರ್ಯವಾಗಿ. ಅಚ್ಯುತ ಅರೆಸ್ಟ್ ಮಾಡಿದ್ದೆ ಇಲ್ಲಿ ಸತ್ಯಣ್ಣಂಗೆ ಬೇಲ್ ತೊಗೊಂಡು ಬರ್ಲಿಕ್ಕೆ ಹೇಳ್ತಾರೆ. ಬಟ್ ಸಾಕ್ಷಿ ಅತ್ತ ಕಡೆ ದೇವ್ಯಾನಿ ಮತ್ತು ಅಶ್ವಿನಿಗೆ ಶ್ರವಣ್ ಯಾವುದೇ ಕಾರಣಕ್ಕೂ ಕೂಡ ಭೂಮಿಗೆ ಬೇಲ್ ಕೊಡ್ಸೋಕೆ ಮುಂದಾಗಬಾರ್ದು, ಆ ರೀತಿ ಅವರನ್ನು ಅವಾಯ್ಡ್ ಮಾಡಿ ಅಂತ ಹೇಳಿ ತಾನು ಸತ್ಯನ ಅವಾಯ್ಡ್ ಮಾಡೋದಕ್ಕೋಸ್ಕರ ತನಗೆ ಅದಾಗಿದೆ ಇದಾಗಿದೆ ಸುಳ್ಳು ಸೊ ಸುಳ್ಳು ಹೇಳಿ ಈ ಕಡೆ ತನ್ನ ತಲೆ ಸುತ್ತು ಬಿದ್ದಿದ್ದೀನಿ ಅಂತ ಹೇಳಿ ಸತ್ಯಣ್ಣನ ಕರ್ಸ್ಕೋತಾರೆ. ಡಾಕ್ಟರ್ ಮುಖಾಂತರ ತನಗೆ ಲೋ ಬಿ ಪಿ ಆಗಿದೆ, ಅವ್ರ ಜೊತೆಲೇ ಇರಬೇಕು ಅನ್ನೋ ರೀತಿಯಲ್ಲಿ ಒಂದು ಪರಿಸ್ಥಿತಿಯನ್ನು ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಾರೆ ಇಲ್ಲಿ ಸಾಕ್ಷಿ. ಬಟ್ ಇದು ಯಾವ್ದ್ರ ಅರಿವೇ ಇಲ್ಲದೆ ಸತ್ಯನ ನಿಜವಾಗ್ಲೂ ಸಾಕ್ಷಿ ಕೆಟ್ಟಾಗೆ ಬಿದ್ದಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವರು ನಿಜವಾಗ್ಲೂ ಭೂಮಿಯನ್ನು ಮರೆತು ಬಿಡ್ತಾರೆ? ಖಂಡಿತ ಇಲ್ಲ. ಎಂಥ ಸಮಯದಲ್ಲೂ ಕೂಡ ಅವರು ಭೂಮಿಯನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಎತ್ತ ಕಡೆ ಶ್ರವಣ ಅವರು ನನ್ನ ಅವಶ್ಯಕತೆ ಬೀಳ್ಬೋದು ಅಂತ ಭೂಮಿಗೆ ಬೇಲ್ ಕೊಡಿಸ್ಬೇಕು ಅಂತ ಹೊರಟ್ರೆ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಇಲ್ಲಿ ಶ್ರವಣ್ನ ಲಾಕ್ ಮಾಡಿಬಿಡ್ತಾರೆ. ಅಶ್ವಿನಿ ಮತ್ತು ದೇವಯಾನಿ ಮಾತಿಗೆ ಕಟ್ಟು ಬಿದ್ದು ಶ್ರವಣ್ ಕೂಡ ಮನೇಲೆ ಉಳ್ಕೋತಾರೆ. ಬಟ್ ಇದೆಲ್ಲದರ ನಡುವೆ ಭೂಮಿಗೆ ಬೇಲಾಗತ್ತೆ, ಕಾಲೋನಿ ಜನಗಳಿಗೆ ಬೇಲಾಗತ್ತೆ. ಇದು ನಿಜವಾಗ್ಲೂ ಅಚ್ಚರಿ ತರಿಸುತ್ತೆ. ಹೇಗಪ್ಪ ಅಂತ ಅನ್ಕೊಂಡ್ರೆ ಶ್ರವಣ್ ಅವರೇ ಬಂದು ಅಲ್ಲಿ ಭೂಮಿಗೆ ಬೇಲನ್ನ ಕೊಡಿಸ್ತಾರೆ. ಇದರಿಂದಾಗಿ ಅಚ್ಯುತ್ಗೆ ಅಚ್ಚರಿ ಆಗುತ್ತೆ, ಶ್ರವಣ ಮಾವಂಗೆ ಹೇಗೆ ಗೊತ್ತಾಯ್ತು ಅಂತ. ಆಗ ಶ್ರವಣ್ ಹೇಳೋದು, ನನಗೆ ಸತ್ಯ ಕಾಲ್ ಮಾಡಿ ಹೇಳ್ದ, ಅವನ ಪರ್ಸ್ನಲ್ ಕೆಲಸ ಆಯ್ತಂತೆ, ಹಾಗಾಗಿ ನನ್ಗೆ ಹೋಗೋಕ್ಕಾಗೋದಿಲ್ಲ, ನೀವು ಕೊಡಿಸ್ಬಿಡಿ ಅಂತ ಅಂದಾಗ ಇಲ್ಲಿ ಅಚ್ಯುತ್ಗೆ ಆಲ್ರೆಡಿ ಸತ್ಯಣ್ಣನ ಬಗ್ಗೆ ತುಂಬ ಬೇಜಾರಾಗಿರುತ್ತೆ. ಯಾಕಂದರೆ ಬೇಲ್ನ ತರೋದಕ್ಕೆ ಕೋರ್ಟ್ಗೆ ಹೋಗೋಕ್ಕಾಗಲಿಲ್ಲ ಅಂತ ಸತ್ಯಣ್ಣ ಫೋನ್ ಮಾಡಿ ಹೇಳ್ಬಿಟ್ಟಿರ್ತಾರೆ. ಇದರಿಂದ ಸತ್ಯಣ್ಣನ ಬಗ್ಗೆ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ ಅಚ್ಯುತ. ಆದರೆ ಒಂದು ಕ್ಷಣ ಶ್ರವಣ್ ಅವ್ರಿಗೆ ಕೆಲಸ ವಹಿಸೋದನ್ನ ಕೇಳಿ ನಿಜವಾಗ್ಲೂ ಅಚ್ಯುತ್ಗೆ ಖುಷಿ ಆಗುತ್ತೆ. ಹಾಗಾಗಿ ಸತ್ಯಣ್ಣಂಗೆ ಕಾಲ್ ಮಾಡಿದ್ದೆ, ಆ ವಿಷಯನ ಹೇಳಿದಾಗ ಒಳ್ಳೇದಾಯ್ತಲ್ಲ, ಕೊನೆಗೂ ಬೇಲ್ ಸಿಕ್ತಲ್ಲ, ನಾನು ಇದೇ ವಿಷಯ ಹೇಳಬೇಕು ಅಂತ ಅಂದ್ಕೊಂಡೆ ಅಚ್ಯುತ, ಆದರೆ ನೀನು ಕಾಲ್ ಕಟ್ ಮಾಡಿಬಿಟ್ಟ, ಶ್ರವಣ್ ಅವ್ರಿಗೆ ಹೇಳಿದ್ದೆ ನಾನು ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಸಾಕ್ಷಿಗೆ ಶಾಕ್ ಆಗುತ್ತೆ. ಏನಪ್ಪ ಬೆಳಗ್ಗೆಯಿಂದ ಇಷ್ಟೆಲ್ಲ ಮಾಡಿದ ಪ್ರಯತ್ನ ವಿಫಲ ಆಗೋಯ್ತಲ್ಲ, ಕೊನೆಗೂ ಈ ಸತ್ಯ ಹೋಗ್ಬಿಟ್ಟಿದ್ದೆ, ಆ ಭೂಮಿಗೆ ಬೇಲ್ ಕೊಡ್ಸೇ ಬಿಟ್ನಲ್ಲ ಶ್ರವಣ್ ಮುಖಾಂತರ ಅಂತ ಹೇಳಿ. ನಂತರ ಇಲ್ಲಿ ಸತ್ಯನ ನಿಜವಾಗ್ಲೂ ಸಾಕ್ಷಿನ ಹಚ್ಕೋತಿದ್ದಾರೆ, ದಿನೇ ದಿನೇ ಒಂದು ರೀತಿ ಪ್ರೀತಿ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಹಾಗಾಗಿ ಇಲ್ಲಿ ಸಾಕ್ಷಿ ಜೊತೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಬಟ್ ಇಲ್ಲಿ ಸಾಕ್ಷಿ ಮಾತ್ರ ನಮ್ಮ ನಡುವೆ ಇರೋದು ಸ್ನೇಹ ಅದು ಇದು ಅಂತಾನೆ ಮಾತನಾಡ್ತಾರೆ. ಇದೆಲ್ಲದರ ನಡುವೆ ಅಜಿತ್ ಹತ್ರ ಹೋಗಿದ್ದೆ, ನಿಮ್ಮ ವಿಷಯನ ಹೇಳ್ತೀನಿ, ಹೇಗೂ ನೀವು ಸಾಹಿತ್ಯ ಫ್ರೆಂಡ್ ಅಂತ ಗೊತ್ತಲ್ವಾ ಅಂದಾಗ ಬೇಡ ಬೇಡ ಯಾಕೆ ಹೇಳ್ತೀರಾ, ಈಗ ಅವನು ಹೇ ಅವ್ರು ಹೇಗೂ ಕೂಡ ಭೂಮಿ ಜೊತೆ ಚೆನ್ನಾಗಿದ್ದಾರೆ, ಸುಮ್ಮನೆ ನನ್ನ ವಿಷಯ ಯಾತಕ್ಕೆ ಬೇಕು ಅಂತ ಹೇಳ್ಬಿಡ್ತಾರೆ. ಜೊತೆಗೆ ನಾನೇ ನಿಮ್ಮ ಪ್ರೀತಿ ಅಲ್ವಲ್ಲ ವಿಷಯ ಹೇಳೋದಕ್ಕೆ ಅಂದಾಗ ಸರಿ ಸರಿ ಹೌದೌದು ಅಂತ ಹೇಳ್ತಾರೆ. ಜೊತೆಗೆ ಈ ರೂಮನ್ನೆಲ್ಲ ಈ ಮನೇಲಿ ನಿಮ್ಮ ಎಲ್ಲ ಫೋಟೋಸ್ ಕೂಡ ಇದೆ, ಬಟ್ ನಿಮ್ಮ ಅಪ್ಪ ಅಮ್ಮನ ಫೋಟೋಸ್ ಯಾಕಿಲ್ಲ ಅಂದಾಗ ಅಯ್ಯೋ ಅದು ಊರಲ್ಲಿದೆ, ಸ್ವಲ್ಪ ಫೋಟೋಸ್ ತೊಗೊಂಡು ಬಂದಿದ್ದೀನಿ, ನೆಕ್ಸ್ಟ್ ಸತಿ ಹೋದಾಗ ಅವ್ರ ಫೋಟೋಸು ಕೂಡ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಡ್ತಾಳೆ ಸಾಕ್ಷಿ. ಸರಿ ಆಯಿತು ನಾನು ಹೊರಡ್ತೀನಿ, ನೀವೊಬ್ಬರೇ ಇರ್ತೀರಾ ಅಲ್ವಾ, ಮ್ಯಾನೇಜ್ ಮಾಡ್ತೀರಾ ಅಲ್ವಾ ಅಂತ ಸತ್ಯಣ್ಣ ಕೇಳಿದಾಗ ಖಂಡಿತ ಅಂತ ಹೇಳಿ thanks ಅಂತ ಹೇಳಿ ಸತ್ಯಣ್ಣನೇನೋ ಕಳಿಸ್ಬಿಡ್ತಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಸಾಕ್ಷಿ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಏನದು ಸತ್ಯ ಇಂಥ ಅಂಕಲ್ನ ಬೆಳಗ್ಗೆಯಿಂದ ಮ್ಯಾನೇಜ್ ಮಾಡಿದ್ದೀನಿ, ಅಂಥದ್ರಲ್ಲಿ ಆ ದೇವಯಾನಿ ಮತ್ತು ಅಶ್ವಿನಿಗೆ ಆ ಶ್ರವಣ್ಣ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಆ ಶ್ರವಣ್ಣನ ಹೋಗಿ ಬೇಲ್ ಕೊಡ್ಸೋಕೆ ಬಿಟ್ರಲ್ಲ, ಮೊದಲು ಅವ್ರನ್ನೆಲ್ಲ ತರಾಟೆಗೆ ತಗೋಬೇಕು ಅಂತ ಹೇಳಿ ಫುಲ್ ಕೆಂಡಾಮಂಡಲ ಆಗಿ ಮನೆಗೆ ಬರ್ತಾಳೆ ಸಾಕ್ಷಿ. ಅತ್ತ ಕಡೆ ದೇವಯಾನಿಗೆ ಮತ್ತೆ ಅಶ್ವಿನಿಗೆ ಕಾಲ್ ಮಾಡಿ ಕೂಡ ಕರ್ಸ್ಕೋತಾರೆ. ಇತ್ತ ಕಡೆ ಅಜಿತ್ ಮತ್ತೆ ರೂಮಿ ಭೂಮಿ ರೂಮಲ್ಲಿರ್ತಾರೆ. ಭೂಮಿ ಸ್ನಾನ ಮಾಡ್ಕೊಂಡು ಬರ್ತಿದ್ದಾಗೆ ಅಜಿತ್ ಭೂಮಿಯನ್ನ ನೋಡಿ ಕಳೆದು ಹೋಗ್ತಿದ್ದಾರೆ. ಇತ್ತ ಕಡೆ ಭೂಮಿಗೆ ಗೊತ್ತಾಗತ್ತೆ, ಅದು ಅಬ್ಸರ್ವ್ ಮಾಡ್ತಾಳೆ ಭೂಮಿ. ಹಾಗಾಗಿ ಅಜಿತ್ ಹತ್ರ ಹೋಗಿದ್ದೆ. ಹಾಗೆ ಅಜಿತ್ನ ಹಾಗೆ ಮೆಸ್ಮರೈಸ್ ಮಾಡ್ತಿದ್ರೆ ಇಲ್ಲಿ ಅಜಿತ್ ಏನು ಮಾಡ್ತಿದ್ರೆ, ಅದು ನಾನೊಬ್ಬ ಶೀಲವಂತ, ನಿಜವಾಗ್ಲೂ ಈ ಮೂರು ತಿಂಗಳು ಇವಳ ಜೊತೆ ಹೇಗಪ್ಪ ಇದೆ, ಹೇಗಪ್ಪ ಕಳೆದೆ ನಾನು ಅದು ಇದು ಅಂತ ಹೇಳ್ತಿದ್ರೆ, ಏನ್ರಿ ಬೊಂಬಡ ಬಾರಿಸ್ತಾ ಇದ್ದೀರಾ, ನೀವೇ ತಾನೇ ನನ್ನನ್ನು ನೋಡ್ತಿದ್ದಿದ್ದು, ಅಂಥದ್ರಲ್ಲಿ ಇವಾಗ ಈ ರೀತಿ ಎಲ್ಲ ಮಾತಾಡ್ತಿದ್ರ ಅಂತ ಭೂಮಿ ಹೇಳಿದಾಗ ನಾನೇ ನಿನ್ನ ನೋಡ್ತಿರ್ಲಿಲ್ಲ ಅದು ಇದು ಅಂತ ಹೇಳಿ ಅಜಿತ್ ಹೇಳೋಕೆ ಶುರು ಮಾಡ್ಕೋತಾರೆ. ಇನ್ನೇನು ಮಾಡ್ತಿದ್ರಿ ನೀವು ನೋಡಿದೆ ಅದು ಇದು ಅಂತ ಭೂಮಿ ಹೇಳಿದಾಗ ಅದು ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ ಅಂದರೆ ಈ ಓಲೆ ನೋಡ್ತಿದ್ದೆ ನಾನು ಅದು ಇದು ಅಂತ ಹೇಳ್ಬಿಡ್ತಾರೆ. ಏನು ಓಲೆನಾ ಅಂತ ಹೇಳಿದಾಗ ಹೌದು ಹೌದು ಕೆಳಗಡೆ ನೀನು ಓಲೆ ಬಿದ್ದಿತ್ತು ತಗೋ, ಇದನ್ನೇ ನಾನು ನೋಡ್ತಾ ಇದ್ದಿದ್ದು ಅಂತ ಅಜಿತ್ ಅದರಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾರೆ. ನಿಜವಾಗ್ಲೂ ಅವರು ಭೂಮಿಯನ್ನು ನೋಡೇ ಕಳೆದು ಹೋಗ್ತಾ ಇದ್ರು ಅಜಿತ. ಬಟ್ ಇಲ್ಲಿ ಸಮರ್ಥನೆ ಮಾಡ್ಕೋತಾರೆ ಅದು ಇದು ಅಂತ. ಆದರೆ ಇಲ್ಲಿ ಭೂಮಿಗೆ ಈ ಓಲೆ ನೋಡೋದಕ್ಕೆ ನೀವ್ಯಾಕೆ ನನ್ನನ್ನು ನೋಡಬೇಕಾಗಿತ್ತು, ಓಲೆ ಬಿದ್ದಿದೆ ಎತ್ಕೊ ಅಂತ ಹೇಳ್ಬೋದಿತ್ತಲ್ಲ ಅಂತ ಲಾಜಿಕಲಿ ಪ್ರಶ್ನೆ ಹಾಕ್ತಿದ್ದಾಳೆ ಭೂಮಿ. ಏನು ಮಾತಾಡ್ತಿದ್ಯಾ ನೀನು ನನ್ನ ಬಗ್ಗೆ ಅದು ಇದು ಅಂತ ಡೌಟ್ ಬಿಡ್ತಿದ್ಯಾ, ಅಯ್ಯೋ ಈ ಓಲೆಗೂ ನಿನಗೂ ಏನು ಸಂಬಂಧ ಗೊತ್ತಾ, ಅದು ಇದು ಅದು ಇದು ಅಂತ ಹೇಳಿ ನಿಜವಾಗ್ಲೂ ಇಲ್ಲಿ ಭೂಮಿನೇ ಕನ್ಫ್ಯೂಷನ್ ಮಾಡಿಬಿಡ್ತಾರೆ. ನಿಜವಾಗ್ಲೂ ಭೂಮಿಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಇಲ್ಲಿ ಓಲೆಗೂ ಇದಕ್ಕೂ ನನಗೂ ಏನು ಸಂಬಂಧನಪ್ಪ, ಏನು ಮಾತಾಡ್ತಿದ್ದಾರೆ ಇವರು, ಓಲೆ ಬಿದ್ದಿರೋದಕ್ಕೂ ಇವ್ರು ನನ್ನ ನೋಡೋದಕ್ಕೂ ಏನು, ಹಾಗಿದ್ರೆ ಇವ್ರು ನನ್ನ ನೋಡಲೇ ಇಲ್ವಾ, ನಾನೇ ಕಲ್ಪನೆ ಮಾಡ್ಕೊಂಡ್ಬಿಟ್ಲಾ ಅನ್ನೋಷ್ಟ್ರ ಮಟ್ಟಿಗೆ ಅಜಿತ್ ಭೂಮಿ ತಲೆಯನ್ನೇ ಕೆಡಿಸ್ಬಿಡ್ತಾರೆ. ತದನಂತರ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ರಾಣಾ ಮನೆಗೆ ಹೋಗಿದ್ದಾರೆ. ಈ ಕಡೆ ಸಾಕ್ಷಿ ಕೆಂಡಾಮಂಡಲ ಆಗಿದೆ, ನಿಮ್ಗೆ ಒಂದು ಕೆಲಸ ಹೇಳಿದ್ರೆ ಅದನ್ನು ಮಾಡೋಕ್ಕಾಗೋದಿಲ್ವಾ, ಸತ್ಯ ನನಗೆ ಅಂಕಲ್ ಥರ ಅವನ ಜೊತೆ ಇರೋದು ಅಂದರೆ ಇರಿಟೇಟು, ಅಂಥದ್ರಲ್ಲಿ ಆ ಇರಿಟೇಷನ್ನ ಸಹಿಸ್ಕೊಂಡು ಇಡೀ ದಿನ ನಾನು ಅವನ ಜೊತೆ ಕಳೆದಿದ್ದೀನಿ, ಆದರೆ ನೀವು ಏನು ಮಾಡಿದ್ರಿ ಆ ಶ್ರವಣ್ ಹೋಗ್ಬಿಟ್ಟು ಬೇಲ್ ಕೊಡ್ಸೋಕೆ ಬಿಟ್ಟಿದ್ದೀರಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಮೇಲೆ ರೇಗ್ತಿದ್ದಾರೆ. ಸುಮ್ಮನಿರು ಸಾಕ್ಷಿ, ನೀನೇನು ಈ ರೀತಿಯೆಲ್ಲ ಮಾತಾಡ್ಬೇಡ, ನಾವು ಕೂಡ ನಮ್ಮ ಪ್ರಯತ್ನವನ್ನೆಲ್ಲ ಮಾಡಿದ್ವಿ ಅಂತ ದೇವಯಾನಿ ಹೇಳ್ತಾರೆ. ಈ ಕಡೆ ಅಶ್ವಿನಿ ಕೂಡ ಹೌದು, ನಾವು ಶ್ರವಣ್ನ ತಡೆದ್ವಿ, ಶ್ರವಣ್ ಕೂಡ ಸುಮ್ಮನೆ ಆಗಿದ್ದ, ಬಟ್ ಯಾವ ಗ್ಯಾಪಲ್ಲಿ ಶ್ರವಣ್ ಹೋಗಿ ಬೇಲ್ ಕೊಡಿಸಿದ್ರು ಅನ್ನೋದು ನಮಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಕಣ್ಣಲ್ಲಿ ಕಣ್ಣಾಗಿರ್ಬೇಕಲ್ವಾ ಅದು ಇದು ಅಂತ ಸಾಕ್ಷಿ ನೀವು ವೇಸ್ಟು ಅಂತೆಲ್ಲ ದೇವಯಾನಿಗೆ ಮಾತನಾಡ್ಬಿಡ್ತಾರೆ. ಇದರಿಂದ ದೇವಯಾನಿ ಕೆಂಡಾಮಂಡಲ ಆಗಿದೆ. ಮೈಂಡ್ your words ಸಾಕ್ಷಿ, ಸುಮ್ಮನೆ ರೆಸ್ಪೆಕ್ಟ್ ಇಟ್ಟು ಮಾತಾಡುವ, ಅದನ್ನು ಬಿಟ್ಟು ಈ ರೀತಿ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ದೇವಯಾನಿ ಹೇಳ್ತಾರೆ. ನಾವು ಕೂಡ ಟ್ರೈ ಮಾಡಿದ್ವಿ, ಆದರೆ ಶ್ರವಣ್ನ ತಡೆಯೋಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ, ಖಂಡಿತ ನಿಜ. ಆದರೆ ನಾವು ನಮ್ಗೆ ಗೊತ್ತಿದ್ಬೇಕಾದ್ರೆ ತಡೆದ್ವಿ ಶ್ರವಣನ. ಆದರೆ ಯಾವ ಗ್ಯಾಪಲ್ಲಿ ಶ್ರವಣ್ ಹೋಗಿ ಬೇಲ್ ಕೊಡಿಸ್ತಾ ಅಂತ ಗೊತ್ತಿಲ್ಲ. ಆದರೆ ನಿನ್ನ ಕಣ್ಮುಂದೆನೇ ಸತ್ಯ ಇದ್ದ ಅಲ್ವಾ? ಸತ್ಯ ಯಾವ ಗ್ಯಾಪಲ್ಲಿ ಹೋಗಿ ಶ್ರವಣ್ ಜೊತೆ ಬೇಲ್ ಕೊಡ್ಸೋಕೆ ವಿಷಯ ಹೇಳ್ದ, ಅದನ್ನು ನೀನು ತಡಿಬೇಕಿತ್ತಲ್ವ? ನಿನ್ನ ಜೊತೆ ಇದ್ದಾಗಲೇ ತಾನೇ ಅವನು ಅದನ್ನೇ ಹೇಳಿದ್ದು. ನೀನೇ ನಿನ್ನ ಕಣ್ಣಲ್ಲಿ ಕಣ್ಣಾಗೆಲ್ಲ ಅಂದಮೇಲೆ ನಮ್ಮ ಬಗ್ಗೆ ನೀನೇನೇ ಹೇಳ್ತಿರೋದು ಅಂತ ದೇವಯಾನಿ ಪ್ರಶ್ನೆ ಮಾಡ್ತಾರೆ. ಈ ಕಡೆ ರಾಣಾ ಅವರು ಸುಮ್ಮನಿರು ಸಾಕ್ಷಿ, ನಿಜವಾಗ್ಲೂ ದೇವಯಾನಿ ಅವ್ರು ಬಂದಿರೋದು ನಮಗೆ ಸಹಾಯ ಮಾಡೋದಕ್ಕೆ, ಸುಮ್ಮನೆ ಈ ರೀತಿಯೆಲ್ಲ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಅವರು ಹೇಳೋದ್ರಲ್ಲೂ ಸತ್ಯ ಇದೆ ಅಂತ ಹೇಳ್ತಾರೆ. ಮೊದಲು ನಿಮ್ಮ ಬಗ್ಗೆ ನೀವು ನೋಡ್ಕೊಳ್ಳಿ, ಈ ವಿಷಯನೆಲ್ಲ ಬಿಟ್ಟು ಇಲ್ಲಿ ಅಜಿತಿ ಒಂದು ಎರಡು ದಿನದಲ್ಲಿ ನಿಮ್ಮನ್ನ ಹೇಗೆ ಅರೆಸ್ಟ್ ಮಾಡಬೇಕು ಅಂತ ಕಾಯ್ತಿದ್ದಾನೆ, ಆದರೆ ಅದರಿಂದ ಮೊದಲು ತಪ್ಪಿಸ್ಕೊಳ್ಳೋದನ್ನ ನೋಡಿ ಅಂತ ಹೇಳ್ತಾರೆ. ಈ ಕಡೆ ಹೌದಮ್ಮ ಸಾಕ್ಷಿ, ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಬಾರ್ದು, ಎರಡು ದಿನ ಸಿಕ್ಕಾಕೊಂಡ್ರೆ ಖಂಡಿತ ಅಲ್ಲಿ ಅಜಿತ್ ನಮ್ಮನ್ನ ಅರೆಸ್ಟ್ ಮಾಡಿಬಿಡ್ತಾನೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭೂಮಿ ಮತ್ತು ಅಜಿತ್ ಇಬ್ರು ಕೂಡ ದಿಂಬಲ್ಲಿ ಕಿತ್ತಾಡ್ತಿರ್ಬೇಕಿದ್ರೆ ಅಲ್ಲಿ ಸಂಗೀತ ಅವರು ಬರ್ತಾರೆ. ಬಂದಿದ್ದೆ ಏನದು ಈ ರೀತಿ ಕಿತ್ತಾಡ್ತಿದ್ರ ಅಂದಾಗ ಇದೆಲ್ಲ ಕೊರಿಯನ್ ಡ್ರಾಮಾದಲ್ಲಿ ನೋಡಿದ್ದು, ಪ್ರೀತಿ ಜಾಸ್ತಿ ಆಗತ್ತಂತ ಈ ರೀತಿ ಮಾಡಿದ್ರೆ ಅಂತ ಅಜಿತ್ ಹೇಳ್ತಿದ್ದಾರೆ. ಸರಿ ಆಯಿತು, ಈ ಕಡೆ ಭೂಮಿ ಜೊತೆ ನಾನು ಮಾತಾಡಬೇಕಿತ್ತು ಅಂತ ಹೇಳಿ ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ ನಾಳೆ, ಖಂಡಿತವಾಗ್ಲೂ ಈ ಮನೇಲಿ ಶಾರದಾ ಹೋದ್ಮೇಲೆ ಅಷ್ಟಾಗಿ ಯಾವುದೇ ಹಬ್ಬನೂ ಕೂಡ ಆಚರಿಸಿಲ್ಲ, ಈಗ ನೀನು ಸೊಸೆ ಅಂತ ಬಂದಿದ್ಯಾ, ನೀನು ನನ್ನ ಜೊತೆ ಸಹಾಯ ಮಾಡ್ತೀಯ ಅಲ್ವಾ ಹಬ್ಬಕ್ಕೆ ಅಂತ ಹೇಳಿ ಕೇಳ್ಕೊತಾರೆ. ನಂತರ ಅಲ್ಲಿ ಭೂಮಿ ಮತ್ತು ಸಂಗೀತ ಅವ್ರು ಸೇರ್ಕೊಂಡು ಎಲ್ಲ ಕೆಲಸ ಮಾಡ್ತಿದ್ದಾರೆ, ಹಬ್ಬಕ್ಕೆ ಪ್ರಿಪ್ರೇಷನ್ ಕೂಡ ಆಗ್ತದೆ. ಇದೆಲ್ಲದರ ನಡುವೆ ಮರುದಿನ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಬಟ್ ತನ್ನ ಸೊಸೆ ಭೂಮಿನೇ ಪೂಜೆ ಮಾಡಬೇಕು ಅಂತ ಸಂಗೀತ ಅವರು ಅಟ್ಟಕ್ಕೆ ಬಿದ್ದಿದ್ದಾರೆ. ಇಲ್ಲಿ ಅಜ್ಜಿ ಅದಕ್ಕೆ ಬೇಡ ಅಂತಾರೆ. ಅಮ್ಮ ಒಪ್ಕೊಳ್ಳೋ ತನಕ ನಾನಂತೂ ಈ ಪೂಜೆ ಮಾಡೋದಿಲ್ಲ ಅಂತ ಸಂಗೀತ ಅವರು ಹೇಳ್ಬೇಕಿದ್ರೆ ಅಜ್ಜಿ ಬಂದಿದ್ದೆ ಸರಿ ಆಯಿತು, ನೀವು ಅನ್ಕೊಂಡಾಗೆ ಪೂಜೆ ಪೂ ಭೂಮಿನೇ ಪೂಜೆ ಮಾಡಲಿ, ಆದರೆ ಭೂಮಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವಳು ಅಜ್ಜಿ ಜೊತೆ ಡೆಲ್ಲಿಗೆ ಹೋಗೋದಲ್ಲ, ಈ ಮನೆ ಬಿಟ್ಟೆ ಹೊರಗಡೆ ಹೋಗಬೇಕು ಅನ್ನೋ ಕಂಡೀಷನ್ನ ಹಾಕ್ತಿದ್ದಾರೆ. ಹಾಗಿದ್ರೆ ಈ ಒಂದು ಕಂಡೀಷನ್ಗೆ ಮನೆಯವರು ಎಲ್ಲ ಒಪ್ಕೋತಾರ ಅಥವಾ ಇಲ್ಲಿ ಶ್ರವಣೆ ಸ್ವಂತ ಅಮ್ಮನ ವಿರುದ್ಧ ತಿರುಗಿ ಬೀಳ್ತಾರ? ಭೂಮಿಗೋಸ್ಕರ ಮನೆಯಿಂದ ಹೋಗಬೇಕಾಗಿರೋ ಭೂಮಿಯನ್ನ ಮನೆಯಲ್ಲೇ ಉಳಿಸ್ಕೋತಾರ? ಕೊನೆಗೂ ಭೂಮಿನೇ ಆ ಮನೆಯ ಮನಸ್ವಿನಿ ಅನ್ನೋ ಸತ್ಯ ಗೊತ್ತಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.